ಹೇಗೋ ಇವಾಗ ನಿಮ್ಮ ಝೆಡ್ ನೈನ್ ಹಂಡ್ರೆಡ್ ಜೊತೆ ಬಂದಿದ್ದೀರಾ, ಕಾರ್ ಕೂಡ ನಮ್ಗೆ ಇವಾಗ ನೋಡ್ಸ್ಬಿಟ್ರೆ ಒಂದು car tour, mini car tour ತರ ಮಾಡ್ಕೊಂಡ್ಬಿಡೋಣ. ಹೆಂಗಿದೆ ಸರ್ ಬೈಕ್ ರೈಡ್ ಎಕ್ಸ್ಪೀರಿಯನ್ಸು?
ತಗೊಂಡೋಗಿ ಬೇಕಲ್ಲ, ತಗೊಂಡೋಗಿ ಓಡಿಸಿ ಗೊತ್ತಾಗುತ್ತೆ ಅದು. ಅದು ಹೌದಾ? ಚೆನ್ನಾಗಿದೆ ಮೇಡಮ್, it's good. ಏನು ಹ್ಮ್ ಒಂದು ಇನ್ನು ಒಂದು ಒಂದ್ ಕೋಟಿ ರೂಪಾಯಿ ಕಾಸು ಎತ್ಕೊಂಡು ಆರಾಮಾಗಿ ಎಸ್ಕೇಪ್ ಆಗ್ಬೋದು ಈ ಗಾಡಿನಲ್ಲಿ. ಯಾಕೆ ಅದು ಅರ್ಥ ಮಾಡ್ಕೊಳ್ಳಿ ನೀವೇ.
ಧೂಮ್ ಧೂಮ್ ತರ
ಅಲ್ವಾ? ಒಂದ್ ಕೋಟಿ ರೂಪಾಯಿ ಗಾಡಿ ಇಟ್ಕೊಂಡು ಆರಾಮಾಗಿ ವಿತಿನ್ ಟೂ ಸೆಕೆಂಡ್ಸ್ ಎಸ್ಕೇಪ್ ಆಗ್ಬೋದು. ಆ ಥರ ವೆಹಿಕಲ್ ಇದು. ದಯಮಾಡಿ ಅದೆಲ್ಲ ಮಾಡಕ್ ಹೋಗ್ಬೇಡಿ, ಬಟ್ ಹೇಳ್ದೆ ಅಷ್ಟೇ.
ಸರಿ ಸರ್, ಬನ್ನಿ. ಇವಾಗ ನಂಗಂತೂ ಕ್ಯೂರಿಯಾಸಿಟಿ ನಿಮ್ ಕಾರ್ನ ನೋಡೋಕೆ, ಹಾಗೆ ಒಂದ್ ಕಾರ್ ಟೂರ್ ಕೊಟ್ಟು.
ಎಸ್ ಎಸ್ ಒಳಗಡೆ ಹೋಗೋಣ ಬನ್ನಿ. ಈ ಕಾರನ್ನ ತುಂಬಾ ಚೆನ್ನಾಗಿ ಶೃಂಗಾರ, ಹೆಣ್ಮಕ್ಳು ಯಾವ ರೀತಿ ಶೃಂಗಾರ ಮಾಡ್ತಾರೋ ಕಾರುಗಳನ್ನ ಆ ಥರ ಶೃಂಗಾರ ಮಾಡ್ತಾನೆ. Is like a designer for this car. ಹಂಗಾಗಿ ಡೀಟೇಲಿಂಗ್ ಅಂತಾರೆ, ಟೆಕ್ನಿಕಲ್ ಭಾಷೆಯಲ್ಲಿ ಡೀಟೇಲಿಂಗ್ ಅಂತಾರೆ. ಆ, ಕಾರುಗಳನ್ನ ಅತಿ ಹೆಚ್ಚಾಗಿ ಶೃಂಗಾರ ಮಾಡುವಂಥ ಕೆಲಸವನ್ನ ಈ ಕಂಪನಿ ಮತ್ತೆ ಈ ಮಾಲೀಕರು ಮತ್ತೆ ಆ ಹುಡುಗರು ಮಾಡ್ತಾ ಇದ್ದಾರೆ. ನಾನು ಕೂಡ ಇಲ್ಲೇ ಬಿಟ್ಟಿದ್ದೀನಿ. ಸೊ ನಾವು ಮ- ಹಿಂದಿನಲ್ಲಿ I think ಬಾಲಿವುಡಲ್ಲಿ ದಿಲೀಪ್ ಚಾಬಾರಿಯ ಕೇಳಿರ್ಬೋದು. ಸೊ ಒಂಥರ ಮಿನಿ ದಿಲೀಪ್ ಚಾಬಾರಿಯ ಇದ್ದಂಗೆ. I think Akhil I think is not ಇಲ್ವಾ? ಇದೆ ಇದರ ಆಯ್ತು ಆಯ್ತು ಏ ಇದಾರೆ ಮಾತಾಡೋಣ.
ಸರ್, ನೋಡ್ಬೋದು ನಿಮ್ಮ ಬೈಕ್ ಮೇಲೆ ಹಾಗೆ ಕಾರ್ ಮೇಲೆ ಆಲ್ರೆಡಿ ಅಡ್ವೊಕೇಟ್ ಸಿಂಬಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದೀರಾ. ಹೇಳಿ, ನಿಮ್ ಕಾರ್ ಬಗ್ಗೆ ನೀವೇ ಹೇಳಿ.
ಇಲ್ಲ ಇಲ್ಲ, ಕಾರು ಒಂಥರ ಮಗು ಇದ್ದಂಗೆ, ಒಂದು ಹೊಸ ಮಗು ಬಂದಂಗೆ ಇದು ಒಂಥರ. So I love cars, especially B M W ಅಂದರೆ ನನಗೆ ಮುಂಚೆಯಿಂದ ತುಂಬ ಇಷ್ಟ. So I really happy I am owning this ಅಷ್ಟೇ.
ಆ, ಏನಕ್ಕೆ ಇದನ್ನೇ ಚೂಸ್ ಮಾಡಿದ್ರಿ? ಈ ಸೀರೀಸೇ ಪರ್ಟಿಕ್ಯುಲರ್ ಏನಾದ್ರೂ ಇದೆಯಾ?
This is one of the most secured vehicle ಅನ್ಬೋದು. ಅಕಸ್ಮಾತ್ ಇದರಲ್ಲಿ ಅಂದರೆ ನೀವು ಗ- ಬೇರೆ ಗಾಡಿಗಳೇನಾದರೂ ತೊಂದರೆ ಆದ್ರೇನೋ ಅಥವಾ ಅಪಘಾತಗಳಾದ್ರೇನೋ, I think ಪ್ರಾಣಕ್ಕೆ ಭೀತಿ ಜಾಸ್ತಿ ಇರುತ್ತೆ. ಇದರಲ್ಲಿ ninety nine point nine nine percent ಮನುಷ್ಯ ಮತ್ತು ಅದ್ರಲ್ಲಿ ಕೂತಿರೋ ವ್ಯಕ್ತಿನ ಇದು ಕಾರು ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಇಷ್ಟು ಕಾಸ್ಟ್ಲಿ ಕಾರನ್ನು ಸೇಫ್ಟಿಗೋಸ್ಕರ ಒಂದು ಏನಾದ್ರು ಹೇಳ್ಬೇಕಂದ್ರೆ, ನಿಮ್ ರೀಸೆಂಟಾಗಿ ಹಂಗೆ ನೋಡಿರ್ಬೋದು, ಒಂದು ಐದಾರು ವರ್ಷಗಳ ಹಿಂದೆ I think Dayanand pi ಮೇಲೆ ಫೈರಿಂಗ್ ಆಯಿತು. ಇದೇ ಬಿ ಎಮ್ ಡಬ್ಲ್ಯೂ ಕಾರ್ ಮೇಲೆ ಫೈರಿಂಗ್ ಆಗಿದ್ದು, ಈ ಥರ ಇದೇ ಥರ ಅವ್ರ ಕಾರ್ ಮೇಲೆ. ಆ ಕಾರು ಬುಲೆಟ್ ಪ್ರೂಫ್ ಅಲ್ಲ, ಆದರೂ ಆ glass was a bullet proof. ಆ ಕಾರಿಂದ ದಯಾನಂದ್ ಪೈ ಅವತ್ತು ಉಳ್ಕೊಂಡ್ರು. ಸೊ ಈ ಥರ ನಿದರ್ಶನ ಎಲ್ಲ ಇರ್ಬೇಕಾದ್ರೆ it's one of the most safetiest vehicle, luxurious as well as good looking vehicle ಅಂತ ಹೇಳ್ಬೋದು. ಹ್ಮ್, ಹಾಗಾಗಿ ನನಗೆ ಈ ಕಾರನ್ನ ತಗೊಳ್ಬೇಕು ಅನ್ನಿಸ್ತು.
ಔಟ್ ಆಫ್ ಕ್ಯೂರಿಯಾಸಿಟಿ, ಎಷ್ಟು ಕೋಟಿ ಆಯ್ತು ಅಂತ?
This is one crore vehicle, that's all. ಜಾಸ್ತಿ ಏನಿಲ್ಲ, ಒಂದೇ ಕೋಟಿ ಅಷ್ಟೇ, ಜಾಸ್ತಿ ಇಲ್ಲ.
ಸರ್, ಒಂದೇ ದಿನದಲ್ಲಿ ಆ, ಗಾಡಿ ಎರಡು ಕಾರು ತಗೊಂಡಿದ್ದೀರಾ, ಏನ್ ಇದ್ರಿಂದ ಏನಾದ್ರೂ ರೀಸನ್ ಇದೆಯಾ ಅಂತ?
ಇಲ್ಲ, ಇನ್ನೂ ಒಂದು ಮೂರು ಕಾರ್ ಬರುತ್ತೆ.
It's it's in the line up. Basically X seven ಬರುತ್ತೆ, I think Wednesday X seven ಬರುತ್ತೆ. It's also most one of the expensive S U V. Plus ಇದು ನಮ್ಮದೇ ಇದು. This even this Scorpio is belongs to me. ಇದು ಇದು ಕೂಡ ನಮ್ಮದೇ ವೆಹಿಕಲ್.
ಗನ್ ಮ್ಯಾನ್ಸ್ಗೆ ತಗೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಇದೇ ಕಾರ?
ಇದೇ ಇದೇ ವೆಹಿಕಲ್, ಇದೇ ವೆಹಿಕಲ್. ಇದು ಇವೆರಡು ಕಾರು ಒಟ್ಟಿಗೆ ಬಂದಿತ್ತು. ಇದು ಕೂಡ I think ಆ ಒಂದು I think protective ಕೋಟನ್ನು ಮಾಡಲಿಕ್ಕೆ ಬಿಟ್ಕೊಂಡಿದ್ದಾರೆ. They are doing it, ma'am.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.